टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ ರಾಜ್ಯದಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸ್ಗಳು ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಸರ್. ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಅದಕ್ಕೇನಾದ್ರು ಸರ್ಕಾರ ಏನಾದ್ರು ಕ್ರಮ ತಗೊಳ್ತಾ?
ಅದಕ್ಕೆ ಜಾಸ್ತಿ ಆಗ್ಬಿಟ್ಟು ಕ್ರಮ ತಗೊಳ್ತೀವಿಯಪ್ಪ, ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕು. ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ, ನಮಗೆ ಅಪರಾಧಗಳು ಕಡಿಮೆ ಆಗಿದ್ದಾವೆ. ಬಿಜೆಪಿಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದ್ದಾವೆ. ಸೊ ಅದರಿಂದ ಅಪರಾಧಗಳನ್ನ ಸಂಪೂರ್ಣವಾಗಿ ಇಲ್ದಾಗ ಮಾಡ್ಬಿಡ್ತೀವಿ ಅಂತ ಹೇಳಕ್ ಹೋಗಲ್ಲ ನಾನು. ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
Sir, Asian countries ಅಲ್ಲಿ ಸಿಂಗಪೂರ್, ಹಾಂಗ್ಕಾಂಗ್ ಇಲ್ಲೆಲ್ಲ ಕೋವಿಡ್ ಕೇಸಸ್ ಜಾಸ್ತಿ ಆಗಿದೆ.
Sir Young
ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇವತ್ತವರೆಗೂ ಬರೋರ್ನ ಹೋಗೋರ್ನ ಒಂದು ಟೆಸ್ಟ್ ಮಾಡ್ತಾ ಇಲ್ಲ. ಬಟ್ ಅದು ರ್ಯಾಪಿಡ್ ಆಗಿ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ.
ಹಾ,
ಈ ಕ್ರಮ ಇಲ್ಲಿ ಏರ್ಪೋರ್ಟ್ ಅಲ್ಲೂ ಮಾಡ್ತಾ ಇಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ. ಅಕಸ್ಮಾತ್ ಈ ತರದ ಕ್ರಮ ತಗೊಂಡೇ ಇದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗಲ್ವಾ ಸರ್? ಲಾಸ್ಟ್ ಟೈಮ್ ಅನುಭವದಲ್ಲಿ.
ಡೆಫಿನೆಟ್ ಆಗಿ ತೊಂದರೆ ಆಗುತ್ತೆ. If such being the case, Government of India has to take a decision. ಕೂಡಲೇ ಅದನ್ನು ತಡೆಗಟ್ಟಲಿಕ್ಕೆ ಮಾಡಬೇಕು.
ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ಗೆ ಸರ್ DKShivakumar ಅವರು ಹಾಗೂ ಸುರೇಶ್ ಅವರು ಒಂದು ದೇಣಿಗೆ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಹಾ
ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ಅವ್ರ ವಿರುದ್ಧ ಕ್ರಮಕ್ಕೆ ಅಂತೇಳಿ.
ಹಾ ಯಾರು?
ರೇವಂತ್ ರೆಡ್ಡಿ ಮತ್ತೆ ನಾಲ್ವರ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಸರ್.
ಈಗ ದೇಣಿಗೆ ಕೊಡೋದು ತಪ್ಪ? ಹಾ, ದೇಣಿಗೆ ಕೊಡೋದು ತಪ್ಪೇನಲ್ಲ.